ಅನೇಕ ಅಂಶಗಳು ಅವ್ರ ಗಮನಕ್ಕೆ ನಾನು ತಂದೆ ನಾನು ಮೊನ್ನೆ ಚುನಾವಣೆ ಅಸೆಂಬ್ಲಿ ಚುನಾವಣೆ ನೀವು ಕಂಟೆಸ್ಟ್ ಮಾಡಬಾರ್ದು ಯಾಕೆ ಕಂಟೆಸ್ಟ್ ಮಾಡಬಾರ್ದು ನಂಗೆ ಹೇಳೋ ಗೊತ್ತಿಲ್ಲ ಸೂಚನೆ ಪರಿಪಾಲನೆ ಮಾಡಿದೆ ಆಯಿತು ಈ ಬಾರಿ ಕೂಡ ಕರೆದು ಬಿಟ್ರಲ್ಲ ದೆಲ್ಲಿಗೆ ಒಂದು ಸ್ವಲ್ಪ ನನಗೂ ಕೂಡ ಹಿರಿಯರು ಮಾತನ್ನು ಮೀರಬೇಕು ಬ್ಯಾಡೋ ಅನ್ನೋ ಲೆಕ್ಕದಲ್ಲಿ ಡೆಲ್ಲಿಗೆ ಹೋದೆ ನಾನು ಹೋಗಲಿಲ್ಲ ನಾನು ಏನಾಗುತ್ತೆ ಎಷ್ಟು ಹೊಕ್ಕು ಈಶ್ವರಪ್ಪನವ್ರಿಗೆ ದೊಡ್ಡವರು ದೊಡ್ಡವ್ರ ಮಾತು ಮೀರ್ತಾರಲ್ಲ ಅನ್ನೋಂಥ ಭಾವನೆ ಬರ್ತಿತ್ತು ನಾನು ಅದಕ್ಕೋಸ್ಕರ ದೆಲ್ಲಿಗೆ ಹೋದೆ ಭಗವಂತ ನನ್ನ ಜೊತೆಗಿದೆ ಇದಕ್ಕೆ ಸಾಕ್ಷಿ ನನಗೆ ಅಮಿತ್ ಶಾ ಭೇಟಿ ಆಗಲಿಲ್ಲ ಯಾಕೆ ಆಗಲಿಲ್ಲ ಅಂತ ನನಗನ್ಸಿದ್ದು ಅಂದರೆ ನಾನು ಅನೇಕ ಪ್ರಶ್ನೆಗಳವ್ರ ಮುಂದೆ ಇಟ್ಟಿದ್ನಲ್ಲ ಇದಕ್ಕೆ ಅವರು ಉತ್ತರ ಕೊಡೋದು ಕಷ್ಟ ಆಗುತ್ತೆ ಅನ್ನೋಂಥ ಲೆಕ್ಕದಲ್ಲಿ ಅವರು ನನಗೆ ಭೇಟಿ ಆಗಲಿಲ್ಲ ಅದರ ಅರ್ಥ ಅಲ್ಲ ಅವರೇ ಭೇಟಿಗೆ ಅವಕಾಶ ಕೊಡಲಿಲ್ಲ ನೀವು ಹಂಗೆ ಅವ್ರು ಕೊಡಲಿಲ್ಲ ಅವರು ಎಲ್ಲಿ ಹೋದೆ ಅವ್ರ ಆಫೀಸಿಗೆ ಫೋನ್ ಮಾಡಿದೆ ಬನ್ನಿ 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 ಟೈಮ್ ಟೈಮ್ ಹೇಳ್ತೀನಿ ಅಂತ ಹೇಳಿದರು ಕೊನೆಗೆ ಅವ್ರ ಆಫೀಸಿಂದ ಇಲ್ಲ ನೀವು ಭೇಟಿ ಮಾಡೋದು ಬೇಡ ಅಂತ ಹೇಳಿದಾರೆ ಅದು ಒಳ್ಳೆಯದಾಯ್ತು ಅದು ಒಳ್ಳೆಯದೇ ಆಯಿತು ನನಗೆ ಅವ್ರೇನಾದ್ರೂ ಕೂಡ ಭೇಟಿ ಮಾಡಿ ಅನ್ಯಾಯಗಳು ಏನೇನಾಗಿದೆ ಅದಷ್ಟು ಕೇಳಿ ಆಮೇಲೂ ಕೂಡ ಅವ್ರು ವಾಪಸ್ ತೊಗೊಂತಂದರೆ ಏನು ಮಾಡಬೇಕಿತ್ತು ನಾನು ದೊಡ್ಡವ್ರ ಮಾತು ಮೀರ್ತಾರೆ ನೋಡಪ್ಪ ಅನ್ನೋಂಥ ಒಂದು ಆಪಾದನೆ ಬರ್ತಿತ್ತು ಅವರೇ ಯೋಚನೆ ಮಾಡಿರಬೇಕು ಇಲ್ಲ ಅವ್ರು ಮಾಡ್ತಿರೋದು ನ್ಯಾಯ ಇದೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ ನಾವೊಂದು ಕಡೆ ಹೆಂಗೆ ಹೋಗಿ ನ್ಯಾಷನಲ್ ಬಿ ಜೆ ಪಿ ಹೋರಾಟ ಮಾಡ್ತಿದ್ರು ಕರ್ನಾಟಕ ರಾಜ್ಯದ ಬಿ ಭಾರತೀಯ ಜನತಾ ಪಾರ್ಟಿಲಿ ಆಗ್ತಿರೋಂಥ ಅನ್ಯಾಯ ವಿರುದ್ಧ ಅವ್ರು ಹೋರಾಟ ಮಾಡ್ತಿದ್ದಾರೆ ಸರಿ ಇರ್ಬೋದು ಅನ್ನೋಂಥ ಭಾವನೆ ಅವ್ರು ಅನೇಕರ ಹತ್ರ ಮಾತಾಡಿ ಈ ತೀರ್ಮಾನ ತೊಗೊಂಡಿರ್ಬೋದು ಯಾಕೆಂದ್ರೆ ಅವರೇ ದೆಹಲಿ ಬಾ ಅಂತ ಹೇಳಿ ಭೇಟಿ ಕೊಡಲಿಲ್ಲ ಅರ್ಥ ಅವ್ರಿಗೆ ಅರ್ಥ ಅವ್ರು ಇರಿಸು ಮುರುಸು ಒಂದು ಕುಟುಂಬದ ವಿರುದ್ಧ ನಾನು ನಾವು ಹೊರ ನಾವು ಹೋರಾಟ ಮಾಡ್ತೀವಿ ಕಾಂಗ್ರೆಸ್ ವಿರುದ್ಧ ಅಂದಾಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಸ್ಕೃತಿ ಅದೇ ಕುಟುಂಬ ರಾಜಕಾರಣ ಇದೆಯಲ್ಲ ಯಡಿಯೂರಪ್ಪ ಅವ್ರ ಮಕ್ಕಳದ್ದು ಇದೆಯಲ್ಲ ಈ ರೀತಿ ಅನೇಕ ಅಂಶ ನಾನು ಏನು ಪ್ರಸ್ತಾಪ ಮಾಡಿದೆ ಇದು ಯಾವುದಕ್ಕೂ ಉತ್ತರ ಕೊಡೋದು ಕಷ್ಟ ಆಗುತ್ತೆ ಅಂತ ಅವ್ರು ಭೇಟಿ ಮಾಡಿಲ್ಲ ನನಗೆ ದೇವ್ ಅದಕ್ಕೋಸ್ಕರ ಹೇಳಿ ಭಗವಂತ ಇದ್ದಾನೆ ಅಂತ ದೊಡ್ಡವ್ರ ಮಾತು ನೀಡಲಿಲ್ಲ ಅವ್ರು ಕರೆದ್ರು ಅಂತ ಗೆಲ್ಲಿಗೆ ಹೋದೆ ಅವ್ರು ಸಿಗಲಿಲ್ಲ ಸಿಗಲಿಲ್ಲ ಅಂತ ಅರ್ಥ ಏನು ನೀನು ಹೋಗಿ ಶಿವ ವಾಪಸ್ ಶಿವಮೊಗ್ಗಕ್ಕೆ ಚುನಾವಣೆ ಸ್ಪರ್ಧೆ ಮಾಡು ಅಂತ ಹೇಳ್ದಂಗೆ ಅದು ಹಾಗಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ಈ ದೆಹಲಿಯ ಯಾತ್ರೆ ನನಗೊಂದು ಭಗವಂತ ಕೊಟ್ಟಂಥ ವರ ಅಂತ ಭಾವಿಸ್ತೀನಿ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಬೆಳಗ್ಗೆ ಹತ್ತು ಗಂಟೆಗೆ ದೊಡ್ಡ ಮೆರವಣಿಗೆ ಹೊರಡ್ತೀವಿ ನಾವು ಆ ಮೆರವಣಿಗೆಗಳು ನಮ್ಮಿನಾಕ್ಷೆ ಸರ್ ಅಲ್ಲಿ ನೀವು ಬಂದು ನೋಡಿ ಗೊತ್ತಾಗ ಎಲ್ಲರೂ ಹೇಳಿ ಒಂದೇ ಹಿಂದುತ್ವದ ಪರ ಹೋರಾಟ ಮಾಡ್ತಿದ್ದಾರೆ ಒಂದು ಇವರಿಗೆ ಅನ್ಯಾಯ ಆಗಿದೆ ಇನ್ನೊಂದು ಈ ರೀತಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಕುಟುಂಬ ರಾಜಕಾರಣ ಯಾವುದೇ ಕಾರಣಕ್ಕೂ ಇರಬಾರ್ದು ಈ ಎಲ್ಲ ಅಂಶಗಳು ಸಾಮಾನ್ಯ ಜನ ಮಾತಾಡ್ತಿದ್ದಾರೆ ನಾವಿನ್ನೂ ಹೋಗಿ ಸಾಮಾನ್ಯ ಜನರ ಹತ್ರ ಬಿ ಜೆ ಪಿನೋ ಕಾಂಗ್ರೆಸ್ ಜೆ ಡಿ ಎಸ್ನೋ ಭೇಟಿ ಮಾಡೋಕ್ಕಾಗಿಲ್ಲ ಮೂರು ಪಕ್ಷದ ಭೇಟಿ ಮಾಡೋಕ್ಕಾಗಿಲ್ಲ ಆದರೆ ಜನ ಮಾತಾಡೋಕ್ಕೆ ಶುರು ಮಾಡಿ ನಾವು ಈಶ್ವರಪ್ಪನೇ ಭೇಟಿ ಮಾಡಬೇಕು ಅಂತ ಅವ್ರು ಬೆಂಬಲ ಕೊಡಬೇಕು ಅಂತ ಬರೀ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಗುಂಪು ನನ್ನ ಇಲ್ಲ ಅಂತ ಅಂದ್ಕೋಬೇಡಿ ತುಂಬ ದೊಡ್ಡ ಗುಂಪು ನಮ್ಮ ಜೊತೆಗಿದೆ ಆದರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಡಂಬಿ ಕೆಂಗ್ ಹಾಕೋಬಂದಿದ್ದಾರೆ ಯಡಿಯೂರಪ್ಪನವರು ಹಾಗಾಗಿ ನಾವು ನಿಮ್ಗೆ ಬೆಂಬಲ ಕೊಡ್ತೀವಿ ಜೆ ಡಿ ಎಸ್ನವರು ಏನು ಹೇಳ್ತಾರೆ ನಾವು ಬೆಂಬಲ ಕೊಡ್ತೀವಿ ಈ ರೀತಿ ಅನೇಕ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷಾತೀತವಾಗಿ ನಾನು ಬೆಂಬಲ ಕೊಡ್ತಿರೋದು ನಾನು ನೂರಕ್ಕೆ ನೂರು ಗೆಲ್ತೀನಿ ಅಂತ ವಿಶ್ವಾಸ ನನಗೆ